ಮುರುಡೇಶ್ವರವು ಪ್ರತಿದಿನ ಒಂದರಿಂದ ಮೂರು ಗಂಟೆ ತನಕ ಬಂದಿರ್ತದೆ. ತದನಂತರ ಮತ್ತೆ ಯಥಾವತ್ತಾಗಿ ಭಕ್ತಾದಿಗಳು ಮತ್ತು ಪ್ರವಾಸಿಗರು ಬಿಡಲಿಕ್ಕೆ ಅನುವು ಮಾಡಿಕೊಡ್ತಾರೆ. ಮೊದಲನೇ ಹೆಸರು ಮೃಡೇಶ್ವರ ಅಂತ ಹೇಳ್ತಿದ್ರು. ಅದ ನಂತರ ಕಾಲಕ್ರಮೇಣ ಹೆಸರನ್ನು ಬದಲಾಯಿಸಿ ಮುರುಡೇಶ್ವರ ಅಂತ ಹೆಸರು ಬಂದಿದೆ.
ಈಗ ದೇವಸ್ಥಾನದ ಬಾಗಿಲು ಕ್ಲೋಸ್ ಇರೋದ್ರಿಂದ ನಾವು ಹಿಂಭಾಗದಲ್ಲಿರುವಂಥ ಆ ಶಿವನ ಸ್ಟ್ಯಾಚು ಹತ್ರ ಎಲ್ಲ ಹೋಗಿ ನೋಡ್ಕೊಂಡು ಬರೋಣ ಮತ್ತು ಅಲ್ಲಿ ಇರುವಂಥ ಭೂಕರ್ಷಣೆ ಮಾಡೋಣ.
ಅದಾದರೆ ರಾಮಾಯಣ ಕಾಲದಲ್ಲಿ ಹೋಗಬೇಕಾಗ್ತದೆ. ರಾಮಾಯಣ ಕಾಲದಲ್ಲಿ ಆತ್ಮಲಿಂಗವನ್ನು ದೇವತೆಗಳು ಅಮರತ್ವಕ್ಕಾಗಿ ಪೂಜಿಸ್ತಾ ಇದ್ದರು. ಅದೇ ರೀತಿ ಕ್ರೂರಿಯಾದಂಥ ಲಂಕಾಸುರ ರಾವಣನು ಕೂಡ ಶಿವನ ಪರಮ ಭಕ್ತ. ಅವನು ಕೂಡ ತನ್ನ ಅಮರತ್ವ ಅಜೇಯತೆಯನ್ನು ಪಡೆಯುವುದಕ್ಕಾಗಿ ಲಂಕೆಗೆ ತೆಗೆದುಕೊಂಡು ಹೋಗಲು ಶಿವನ ಪೂಜೆಗೆ ಮತ್ತು ತಪಸ್ಸಿಗೆ ನಿಲ್ತಾನೆ.
ರಾವಣನಿಗೆ
ವರವನ್ನು ನೀಡಲಿಕ್ಕೆ ಇಷ್ಟಪಡ್ತಾನೆ. ನಂತರ ರಾವಣ ಆತ್ಮಲಿಂಗವನ್ನು ತೆಗೆದುಕೊಂಡು ಹೋಗಲಿಕ್ಕೆ ಕೇಳ್ತಾನೆ. ಒಂದು ದುಷ್ಟ ಬುದ್ಧಿ ಅಂತ ಹೇಳ್ಬೋದು. ಆತ್ಮಲಿಂಗವನ್ನು ಪಡೆದು ಅಮರತ್ವ ಮತ್ತು ಅಜೇಯತೆಯನ್ನು ಪಡೆದು ಬಿಟ್ಟು ಸಕಲ ಜೀವರಾಶಿಯನ್ನು ನಾಶಪಡಿಸುವ ಉದ್ದೇಶ ಹೊಂದಿದ್ದಾನೆ ಇರಬೇಕು. ನಂತರ ಶಿವನು ಕೂಡ ಇದಕ್ಕೆ ಒಂದು ಕಂಡೀಷನನ್ನು ಹಾಕ್ತಾನೆ. ನೀ ತೆಗೆದುಕೊಂಡು ಹೋಗ್ಬೋದು, ಆದರೆ ನೀನು ಹೋಗುವ ಸಂದರ್ಭದಲ್ಲಿ ಎಲ್ಲಿಯೂ ಕೂಡ ಈ ಆತ್ಮಲಿಂಗವನ್ನು ನೆಲಕ್ಕೆ ಇಡಬಾರ್ದು ಅಂತ. ಅದನ್ನು ಇಟ್ಟಿದ್ರೆ ಅದನ್ನು ಚಲಿಸಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳ್ತಾನೆ. ಅದೇ ರೀತಿಯ ಇದಕ್ಕೆ ನಿಯಮಕ್ಕೆ ಬದ್ಧನಾದಂಥ ರಾವಣನು ಕೂಡ ಒಪ್ಪಿಬಿಟ್ಟು ಮುಂದಕ್ಕೆ ಹೋಗ್ತಾನೆ. ಇದನ್ನು ತಿಳಿದಂಥ ವಿಷ್ಣು ಅವನನ್ನು ತಡೀಲಿಕ್ಕೆ ಗಣೇಶನ ಬಳಿ ಹೋಗ್ತಾನೆ. ಗಣೇಶನಲ್ಲಿ ಬಂದು ಇದನ್ನು ತಡೆಯಬೇಕು, ಇಲ್ಲದಿದ್ದರೆ ರಾವಣನು ಅಮರತ್ವವನ್ನು ಪಡೆದು ಭೂಕುಲದಲ್ಲಿ ಯಾರಿಗೂ ಉಳಿಯಲಿಕ್ಕೆ ಅನುವು ಮಾಡಿಕೊಡುವುದಿಲ್ಲ, ಅವನ ನಾಶವನ್ನು ಪಡಿಸ್ತಾನೆ ಅಂತ ಹೇಳ್ತಾನೆ. ಗಣೇಶನು ಅದನ್ನು ತಡೀಲಿಕ್ಕೆ ಒಪ್ಕೊಳ್ತಾನೆ. ಮತ್ತು ಗಣೇಶನಿಗೆ ಗೊತ್ತಿತ್ತು ಸಂಜೆ ಸಮಯದಲ್ಲಿ ರಾವಣನು ನಿತ್ಯವೂ ಪೂಜೆಯನ್ನು ಸಲ್ಲಿಸ್ತಾನೆ ಅನ್ನೋದನ್ನು ಅವನಿಗೆ ಮನದಟ್ಟಾಗಿತ್ತು. ಮತ್ತು ಆ ಲಿಂಗ ಕೆಳಗಿಟ್ಟಿದ್ರೆ ಮತ್ತೆ ಅದನ್ನು ಚಲಿಸ್ಲಿಕ್ಕೆ ಆಗೋದಿಲ್ಲ ಅಂತ ತಿಳಿದಂಥ ಗಣೇಶನು ರಾವಣನು ಗೋಕರ್ಣದ ಸಮೀಪ ಬರ್ತಿದ್ದಾಗೆ
ವಿಷ್ಣು ಸೂರ್ಯನಿಗೆ ಅಡ್ಡಲಾಗಿ ನಿಲ್ತಾನೆ. ದನ ಕಾಯುವಂಥ ಹುಡುಗನು ಬರ್ತಾನೆ.
ಅವನ ಹತ್ರ ಲಿಂಗವನ್ನು ಕೊಟ್ಟು ನಾನು ಈಗ ಪೂಜೆಯನ್ನು ಸಲ್ಲಿಸಿ ತದನಂತರ ಬಂದು ಲಿಂಗವನ್ನು ತೆಗೆದುಕೊಂಡು ಹೋಗ್ತೇನೆ ಅಂತ ಹೇಳ್ತಾನೆ. ಅದಕ್ಕೆ ಪ್ರತಿಯಾಗಿ ಆ ಹುಡುಗನು, ನಾನು ನಿನಗೆ ಮೂರು ಬಾರಿ ಕರಿತೇನೆ, ನೀ ಮೂರು ಬಾರಿ ಕರೆದಾಗ ನೀ ಬರದೇ ಇದ್ದರೆ ಈ ಲಿಂಗವನ್ನು ಕೆಳಗಿಡ್ತೇನೆ ಅಂತ ಹೇಳ್ತಾನೆ. ಅದನ್ನು ಒಪ್ಪಿದಂಥ ರಾವಣನು, ಅಡ್ಡಿಲ್ಲ, ನೀನು ಮೂರು ಬಾರಿ ಕರಿ, ಬರದೇ ಇದ್ದರೆ ನೀ ಇಡು, ಪೂಜೆಗೆ ಹೋಗ್ತಾನೆ.
ಆ ಸಮುದ್ರ ಪೂಜೆಯನ್ನು ಮಾಡ್ತಿರುವಾಗ ಅಷ್ಟರಲ್ಲಿ ಕುರಿ ಕಾಯನ್ನು ಕಾಯುವ ವೇಷದಲ್ಲಿದ್ದಂಥ ಗಣೇಶನು ಲಿಂಗವನ್ನು ಕೆಳಗಿಡ್ತಾನೆ. ಇದರಿಂದ ಕೋಪಿತವನಾಗಿ ರಾವಣನು ಬಂದಾಗ ವಿಷ್ಣು ಏನು
ಸೂರ್ಯನಿಗೆ ಅಡ್ಡಲಾಗಿ ನಿಂತಿದ್ದನ್ನು ಕೂಡ ಸರಿಪಡಿಸ್ತಾನೆ.
ಅದನ್ನು ಕೂಡ ಸರಿಪಡಿಸ್ತಾನೆ. ಆವಾಗ ರಾವಣನಿಗೆ ಗೊತ್ತಾಗ್ತದೆ ನಾನು ಮೋಸ ಹೋದೆ ಅಂತ. ತದನಂತರ ರಾವಣನು ಆ ಲಿಂಗವನ್ನು ಕೀಳಲಿಕ್ಕೆ ಪ್ರಯತ್ನ ಪಡ್ತಾನೆ. ಕೀಳಲು ಪ್ರಯತ್ನ ಪಟ್ಟಾಗ ಮೊದಲ ತುಂಡು ಏನಿದೆ ಅದು ಸುರತ್ಕಲ್ಲದ ಸದಾಶಿವ ಎಂಬಲ್ಲಿ ಸದಾಶಿವ ದೇವಸ್ಥಾನ ಏನಿದೆಯೋ ಅಲ್ಲಿ ಹೋಗಿ ಬಿದ್ದಿದೆ. ಮತ್ತು ನಂತರ ಸಂಜೇಶ್ವರ, ಗುಣವಂತೇಶ್ವರ, ಧಾರೇಶ್ವರ, ನಂತರ ಲ ಕೊನೆಯದಾಗಿ ಬೃಹದೇಶ್ವರ, ಅದು ಏನು ಈಗ ಮುರುಡೇಶ್ವರ ಅಂತ ಕರಿತಿದ್ದೇವೆ, ಅಲ್ಲಿ ಬಂದಿದೆ. ಐದು ಭಾಗವಾಗಿ ಅವನ ಶಕ್ತಿಯನ್ನು ಪ್ರಯೋಗಿಸಿದ್ದ ಅಂತ ನೋಡ್ಬೋದು. ಆತ್ಮಲಿಂಗವನ್ನು ಐದು ತುಂಡು ತುಂಡುಗಳಾಗಿ ಮಾಡಿದ್ದ. ಮೊದಲನೇದು ಕೈಲಾಸನಾಥ ದೇವಾಲಯದಲ್ಲಿರುವಂಥದ್ದು, ತದನಂತರ ಈ ಸ್ಟ್ಯಾಚು ಆಗಿದೆ. ಮುರುಡೇಶ್ವರ ಮಾತ್ರ ಅಲ್ಲದೆ ಅನೇಕ ದೇವಾಲಯವನ್ನು ನೋಡ್ಬೋದು ನೀವು ಇಲ್ಲಿ. ಶನೇಶ್ವರ ಆಗಿರ್ಬೋದು, ಗಣಪತಿ ದೇವಸ್ಥಾನ ಆಗಿರ್ಬೋದು. ಅವರಿಗೆ ಇಪ್ಪತ್ತು ರೂಪಾಯಿ ಟಿಕೆಟ್ ಅಂತ ಕೊಡ್ತಾರೆ. ಮತ್ತು ಹತ್ತು ವರ್ಷದ ಕೆಳಗಿನ ಮಕ್ಕಳಿಗೆ ಹತ್ತು ರೂಪಾಯಿ ಟಿಕೆಟ್ ಅಂತ ಕೊಡ್ತಾರೆ.
ಟಿಕೆಟ್ ತಗೊಂಡು ಒಳಗೆ ಹೋಗ್ತಾ ಇದ್ದಾಗ ನಿಮಗೆ ರಾಮಾಯಣದ ಅನೇಕ ದೃಶ್ಯಗಳನ್ನು ನೋಡ್ಬೋದು ನೀವು. ಇಲ್ಲಿ ಲಿಂಗವನ್ನು ಕೀಳುವುದು ಮತ್ತು ಎಲ್ಲವನ್ನು ಸವಿಸ್ತಾರವಾಗಿ ತಿಳಿಸಿದ್ದಾರೆ.
ನೋಡ್ಬೋದು ರಾವಣ ಗಣಪತಿಗೆ ವಿಗ್ರಹವನ್ನು ನೋಡಿ ಕೊಡುತ್ತಿರುವಂಥದ್ದು.
ಭಾರತದ ಎರಡನೇ ಅತಿ ಎತ್ತರದ ಗೋಪುರವನ್ನು ನೋಡಬಹುದು.
ಸಮುದ್ರದ ಹತ್ತಿರದಲ್ಲಿ
ಏನಿದೆಯೋ ಅದು ಹದಿನೆಂಟನೇ ಫ್ಲೋರ್ ತನಕ ಮಾತ್ರ ಹೋಗ್ತದೆ. ಅದಕ್ಕೂ ನೆಕ್ಸ್ಟ್ ಸೆಕ್ಯೂರಿಟಿ ಪರ್ಪಸ್ ಕಳಿಸೋದಿಲ್ಲ. ಲಾಸ್ಟ್ ಒಂದು ಲಿಫ್ಟಲ್ಲಿ ಹದಿನೇಳು ಫ್ಲೋರು ಮತ್ತೊಂದು ಹದಿನೆಂಟನೇ ಫ್ಲೋರ್ ತನಕ ಹೋಗ್ತದೆ. ದೇವಸ್ಥಾನದ ಒಳಗೆ ಹೋದಾಗ ದೇವಸ್ಥಾನ ಸುತ್ತಲೂ ಕೂಡ ದೇವಸ್ಥಾನಗಳನ್ನು ನೋಡ್ಬೋದು. ಅಲ್ಲಿ ಹೋಗ್ಲಿಕ್ಕೆ ದೊಡ್ಡವ್ರಿಗೆ ಇಪ್ಪತ್ತು ರೂಪಾಯಿ, ಸಣ್ಣ ಮಕ್ಕಳಿಗೆ ಹತ್ತು ರೂಪಾಯಿ ಟಿಕೆಟ್ ಇದೆ. ಮೊದಲು ಏಣಿ ಮೆಟ್ಟಿಲ ಲಿಫ್ಟ್ ಮೂಲಕ ಹದಿನೇಳನೇ ಫ್ಲೋರ್ ಮತ್ತು ಹದಿನೆಂಟನೇ ನಾಲ್ಕು ಕಡೆಯಲ್ಲೂ ಈ ವ್ಯವಸ್ಥೆ ಉಂಟು. ನಾಲ್ಕು ಕಡೆಯಲ್ಲೂ ನೋಡ್ಲಿಕ್ಕೆ ಸಾಧ್ಯ ಉಂಟು. ಮೂರು ಕಡೆಯಲ್ಲಿ ನೀರಿನ ಭಾಗ, ಒಂದು ಕಡೆಯಲ್ಲಿ ಭೂ ಪ್ರದೇಶವನ್ನು ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲಿ ಮುರುಡೇಶ್ವರದ ಸಂಪೂರ್ಣ ಪ್ರದೇಶ ರಾತ್ರಿ ಸಮಯದಲ್ಲಿ ಲೈಟಿಂಗ್ ವ್ಯವಸ್ಥೆ ಏನು ಕಾಣ್ತದೋ ಅದು ಇದೇ ಲೈಟ್ ನ ಮೂಲಕ ರಾಜಗೋಪುರಕ್ಕೆ ಲೈಟ್ ಅನ್ನು ಬಿಡ್ತಾರೆ. ಇದನ್ನು ಗೋಪುರದ ಹಿಂಭಾಗದಲ್ಲಿ ಇವನ ಮೂರ್ತಿಯನ್ನು ನೋಡಬಹುದು ನೀವು ಇಲ್ಲಿ. ಇಷ್ಟು ಹೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.